ಬಾಗಲಕೋಟೆಯ ಜಿಲ್ಲಾ ಉಸ್ತುವಾರಿ ಸಚಿವರಾದ RB Timmapur ಮತಕ್ಷೇತ್ರದಲ್ಲಿಯೇ ಬೇಸಿಗೆಯ ಮುಂಚೆಯೇ ನೀರಿನ ಅಭಾವ ಉಂಟಾಗಿದೆ. ಮುಧೋಳ ತಾಲೂಕಿನ ಲೋಕಾಪುರ ಪಟ್ಟಣದಲ್ಲಿ ನೀರಿಗಾಗಿ ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಪಟ್ಟಣದ ವಾರ್ಡ್ ನಂಬರ್ 9ರ ಬೋವಿಗಲ್ಲಿ ನಿವಾಸಿಗಳು ಪಟ್ಟಣ ಪಂಚಾಯಿತಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದ್ದಾರೆ. ಹಲವಾರು ಬಾರಿ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳಿಗೆ ಮನವಿ ನೀಡಿದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪ್ರತಿಭಟನೆ ಬಗ್ಗೆ ಮಾಹಿತಿ ಪಡೆದುಕೊಂಡ ಉಪವಿಭಾಗಾಧಿಕಾರಿ ಶ್ವೇತಾ ಬೀಡಿಕರ್ ಆಗಮಿಸಿ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿ ನೀರಿನ ಸಮಸ್ಯೆಯನ್ನ ಬಗೆಹರಿಸುವುದಾಗಿ ಭರವಸೆ ನೀಡಿದರು.
5-6 ದಿನ ಆತ್ ಒಟ್ಟ ನೀರ್ ಬಂದಿಲ್ಲ. ನೀರಿನ ಸಮಸ್ಯೆ ಭಾಳ ಐತಿ ನೋಡ್ರಿ.
ಪಂಚಾಯತ್ ಹೇಳಿರಲ್ಲ ಇದಕ್ಕೆ ಮುಂಚೆ?
ಹೇಳೈತ್ರಿ, ರಗಡ್ ಬರೇ ಬಂದಿವು.
ಹಾಂ ರೀ.
ಬಂದ್ರು ಬಾ, ಅದೊಂದ್ ದಿನ ಬಿಡ್ತಾರ, 2 ದಿನ ಬಿಟ್ಟಾಗ ಮಾಡ್ತಾರ, ಮತ್ತು ಅದ ಕೈನ ನಡೆಸ್ತಾರ ಅವ್ರು.
ಹ್ಞೂ ಹ್ಞೂ.
ನಮ್ಮ ಓಣಿಗೆ ನೀರು ಇಲ್ರಿ. 15 ದಿವಸ ಆತ್ರಿ. 15 ದಿವಸ ಎರಡ ಬಾರ್ ನೀರು ಬಿಟ್ಟಾರ್ರಿ. ಮತ್ತು ಪಾಯ್ಕಾನ್ ಭಾಳ ಸಮಸ್ಯೆ ಐತ್ರಿ. ಮತ್ತು ಭಾಳ ತೊಂದ್ರೆ ಐತ್ರಿ ನಮ್ಮ ಓಣ್ಯಾಗ. ನಾವು ದಗದ ಬಿಟ್ಟು ಒಂದ್ ದಿವ್ಸ ದಗದ ಬಿಟ್ಟು ನೀರು ತುಂಬೋದಾಗೈತ್ರಿ. ಹೆಂಗ್ ಮಾಡ್ತೀರಿ ನೋಡ್ರಿ. ನಮ್ಮ ಓಣಿಗೆ ನೀರು ಬಿಡ್ತೀರೋ ಹೆಂಗ್ ಮಾಡ್ತೀರೋ? ನೀರು ಇಲ್ರಿ ನಮ್ಮ ಓಣ್ಯಾಗ ಈಗ. 3 ದಿನ ಆತ್ರಿ ನೀರು, ಒಟ್ಟ ನೀರು ಇಲ್ರಿ ಒಂದು ಹನಿ.
ರಲ್ಲಿ ಇವತ್ತು ಕುಡಿಯೋ ನೀರಿನ ಸಮಸ್ಯೆ ಇದೆ ಅಂತ ಹೇಳಿ ಸಾರ್ವಜನಿಕರು ನಮಗೆ ದೂರು ಕೊಟ್ಟಿದ್ರು. ಅದ್ರ ಬಗ್ಗೆ ಪರಿಶೀಲನೆ ಮಾಡಿದಾಗ ನಾವಿಲ್ಲಿ ಪಟ್ಟಣ ಪಂಚಾಯಿತಿ ಕಚೇರಿಗೆ ಬಂದಿದ್ದೀವಿ, ನಾನು ಮತ್ತು ತಹಶೀಲ್ದಾರ್ ಮುಧೋಳ್. ವಿಷಯ ಏನು ಅಂತಂದ್ರೆ, ಈ 9 ನಂಬರ್ ವಾರ್ಡ್ಗೆ ಮತ್ತು ಲೋಕಾಪುರ್ ಊರಿಗೆ ವರ್ಚಗಲ್ ಕೆರೆಯಿಂದ ನೀರು ಬಹಳಷ್ಟು ವರ್ಷಗಳಿಂದ ನೀರು ಸಪ್ಲೈ ಆಗ್ತದೆ ಅಂತೆ. ಆದ್ರೆ ಆ ಕೆರೆಯಿಂದ ನೀರು ಬರ್ತಾ ಇಲ್ಲ ಅಂತ ಹೇಳಿ ಸಾರ್ವಜನಿಕರ ದೂರಿದೆ. ಇದಕ್ಕೆ ಕೆರೆಯಿಂದ ನೀರು ಬಿಟ್ಟಿದ್ದೀವಿ ಅಂತ ಹೇಳಿ ಅಲ್ಲಿಯ RWSನವ್ರು ನಮಗೆ ಮಾಹಿತಿ ಕೊಟ್ಟಿದ್ದಾರೆ. ಬಟ್ ಹಂಗಿದ್ರೆ ನೀರು ಎಲ್ಲಿಗೆ ಹೋಗ್ತದೆ? ಅದರ ಬಗ್ಗೆ ಪರಿಶೀಲನೆ ಮಾಡೋದಕ್ಕೆ ಸಾರ್ವಜನಿಕರು ನೀಡಿರುವಂತಹ ದೂರು ಏನಂದ್ರೆ, ಇಲ್ಲಿರುವಂತಹ ಹೋಟೆಲ್ಗಳು ಮತ್ತೆ ಬೇರೆ ಬೇರೆ ಉದ್ಯಮಗಳು ನೀರನ್ನ ಯೂಸ್ ಮಾಡ್ತವೆ, ಸಾರ್ವಜನಿಕರಿಗೆ ಕುಡಿಯೋದಕ್ಕೆ ನೀರು ಸಿಗೋದಿಲ್ಲ ಅಂತ ಹೇಳಿ. ಸೊ ಅದಕ್ಕೆ ಪರಿಶೀಲನೆ ಮಾಡೋದಕ್ಕೆ ನಾನು ತಹಶೀಲ್ದಾರ್ಗೆ ಹೇಳಿದ್ದೀನಿ. ನಂತರದಲ್ಲಿ ಟೆಂಪ್ರರಿ ಆಗಿ ಈ ವಾರ್ಡ್ ನಂಬರ್ 9ಕ್ಕೆ ಯಾವ ರೀತಿ ಸೊಲ್ಯೂಷನ್ ಮಾಡಬೇಕು ಅಂತ ಹೇಳಿ ಪರಿಶೀಲನೆ ಮಾಡಿದಾಗ ಅಲ್ಲಿ ಒಂದು ಬೋರ್ವೆಲ್ ಹೊಡೆಸಿದ್ರೆ ಬಗೆಹರಿತದೆ ಅಂತ ಹೇಳಿ ನಮ್ಮ ಇಂಜಿನಿಯರ್ ಎಲ್ಲ ಮಾಹಿತಿ ಕೊಟ್ಟಿರ್ತಾರೆ. ಸೊ ಅದಕ್ಕೆ ನಾಳೆನೇ ನಮ್ಮ ಚೀಫ್ ಆಫೀಸರ್ ಬೋರ್ವೆಲ್ ಅನ್ನ ಹೊರಡಿಸ್ತಾರೆ.
ಪ್ರಿಯಾಂಕ್ ಖರ್ಗೆ ಅವರು ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಎಂದು ಬಿಜೆಪಿ ಪಕ್ಷದ ಜಿಲ್ಲಾಧ್ಯಕ್ಷರಾದ ಎಚ್.ಟಿ. ಪಾಟೀಲ್ ಆಗ್ರಹಿಸಿದ್ದಾರೆ. ಅವರು ಬಾಗಲಕೋಟೆಯ ನವನಗರದ ಪತ್ರಿಕಾಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತಾ, ಕಲಬುರಗಿಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡ ಸಚಿನ್ ಎಂಬುವ ಗುತ್ತಿಗೆದಾರನ ಡೆತ್ ನೋಟ್ನಲ್ಲಿ ಸಚಿವರ ಹೆಸರು ಇದೆ.
ರಾಜೀನಾಮೆ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಂದು ಕ್ಷಣವೂ ತಡಮಾಡದೆ ಪ್ರಿಯಾಂಕ ಖರ್ಗೆ ಅವರ ರಾಜೀನಾಮೆ ಪಡೆದುಕೊಳ್ಳಬೇಕು, ಅವರೇ ನೆಪ ಮಾಡಿ ರಕ್ಷಿಸುವ ಒಂದು ಕೆಲಸವನ್ನ ಮಾಡಬಾರದು ಅಂತಕ್ಕಂಥದ್ದು ಒಂದು ಆಗ್ರಹವನ್ನ, ವಿನಂತಿಯನ್ನ ನಾನು ಮಾಡ್ತೀನಿ.
ಈ ಹಿನ್ನೆಲೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಚಿವ ಪ್ರಿಯಾಂಕ್ ಖರ್ಗೆ ರಾಜೀನಾಮೆ ಪಡೆದುಕೊಂಡು ತನಿಖೆ ನಡೆಸಬೇಕು ಎಂದು ಎಚ್.ಟಿ.
ಮೇಧಾವಿ ಪ್ರಿಯಾಂಕ ಖರ್ಗೆ ಅವರಿಗೆ ಮರೆವು ಜಾಸ್ತಿ.
ಪಾಟೀಲ್ ತಿಳಿಸಿದ್ದಾರೆ.
ಹಿಂದೆ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದ್ದಾಗ ಈಶ್ವರಪ್ಪ ಅವರ ಮೇಲೆ ಆರೋಪ ಬಂದಾಗ ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದನ್ನು ಪ್ರಿಯಾಂಕ ಖರ್ಗೆ ಮರೆಯಬಾರದು ಅಂತಕ್ಕಂಥದ್ದನ್ನ ಹೇಳಿಕ್ ಬಯಸಿ. ಮಡಿಕೇರಿಯಲ್ಲಿ ಪೊಲೀಸ್ ಅಧಿಕಾರಿ ಗಣಪತಿ ಆತ್ಮಹತ್ಯೆ ಮಾಡಿಕೊಂಡಿದ್ದು ಇದೇ ಸಿದ್ದರಾಮಯ್ಯನವರು ಸಿಎಂ ಆಗಿದ್ದಾಗ. ಆ ಪ್ರಕರಣದಲ್ಲಿ ಅಂದಿನ ಗೃಹ ಸಚಿವ ಜಾರ್ಜ್ ಅವರು ಕೂಡ ರಾಜೀನಾಮೆಯನ್ನು ಕೊಟ್ಟು ಸಿಬಿಐ ತನಿಖೆ ನಡೆದಿತ್ತು. ಇವತ್ತು ಪ್ರಿಯಾಂಕ ಖರ್ಗೆ ಅವರು ನಿನ್ನೆ ಹೇಳಿದ್ದಾರೆ, ಬಿಜೆಪಿ ಅವರು ಎಷ್ಟೇ ಚೀರಾಡ್ಲಿ, ಕೂಗಾಡ್ಲಿ, ಅಂಗಿ ಹರ್ಕೊಳ್ಳಿ, ಆದ್ರೆ ನಾನು ರಾಜೀನಾಮೆ ಕೊಡೋದಿಲ್ಲ ಅಂತಕ್ಕಂಥ ಮಾತನ್ನ. ಅಂದ್ರೆ ಎಷ್ಟೊಂದು ಬಂಡತನವನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ, ನೇರವಾಗಿ ಅವರ ಆಪ್ತ ಇದರೊಳಗೆ ಭಾಗಿಯಾಗಿದ್ದಾನೆ ಅಂತಕ್ಕಂಥದ್ದನ್ನ ಡೆತ್ ನೋಟ್ನಲ್ಲಿ ಉಲ್ಲೇಖ ಮಾಡಿದಾಗನು ಸಹಿತ ತಾವು ರಾಜೀನಾಮೆಯನ್ನು ಕೊಟ್ಟು ತನಿಖೆಯನ್ನ ಎದುರಿಸಬೇಕಿತ್ತು, ತನಿಖೆಗೆ ಸಹಕಾರವನ್ನು ಕೊಡಬೇಕಿತ್ತು. ತನಿಖೆಯಿಂದ ಮುಕ್ತರಾಗಿ ಬಂದ ನಂತರ ಮತ್ತೆ ತಾವು ಸಚಿವರಾಗ್ಲಿ, ನಮ್ದೇನು ಅದಕ್ಕೆ ತಕರಾರಿಲ್ಲ. ಆದ್ರೆ ಇವತ್ತು ನೇರವಾಗಿ ಅವರ ಆಪ್ತರೆಲ್ಲರೂ ಅದರೊಳಗೆ ಭಾಗವಹಿಸಿದ್ದಾರೆ ಅಂತಕ್ಕಂಥ ಮಾಹಿತಿ ಸಿಕ್ಕಾಗಿನೂ ಸಹಿತ ಇವತ್ತು ಸಿದ್ದರಾಮಯ್ಯನವರು ಈ ಹಿಂದೆ ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಯಾವ ರೀತಿ ಮಾತನಾಡ್ತಿದ್ರು, ಯಾವ ರೀತಿ ನಡೆದುಕೊಳ್ತಿದ್ರು ಗೊತ್ತಿದೆ. ಇವತ್ತು ಅದನ್ನ ತಮ್ಮ ಸರ್ಕಾರದೊಳಗ ತಮ್ಮ ಸಚಿವರಿಗೂ ಸಹಿತ ಅನ್ವಯಿಸಿ ಅವರ ರಾಜೀನಾಮೆಯನ್ನು ತೆಗೆದುಕೊಳ್ಬೇಕು ಅಂತಕ್ಕಂಥದ್ದನ್ನ ನಾ ಈ ಮೂಲಕ ಆಗ್ರಹ ಪಡಿಸಲಿ ಬಯಸ್ತೇನೆ.
ಡಿಸೆಂಬರ್ 28 ಮತ್ತು 29ರಂದು ಉತ್ತರ ಪ್ರದೇಶದ ವಾರಣಾಸಿಯಲ್ಲಿ ನಡೆದ ಕರಾಟೆ ಚಾಂಪಿಯನ್ಶಿಪ್ ಪಂದ್ಯಾವಳಿಯಲ್ಲಿ ಬಾಗಲಕೋಟೆಯ ಕ್ರೀಡಾಪಟುಗಳು ಸಾಧನೆ ಮಾಡಿ ರಾಜ್ಯಕ್ಕೆ ಕೀರ್ತಿಯನ್ನು ತಂದಿದ್ದಾರೆ. ಬನಾರಸ್ ಹಿಂದೂ ವಿಶ್ವವಿದ್ಯಾಲಯದ ಒಳಾಂಗಣ ಕ್ರೀಡಾಂಗಣದಲ್ಲಿ ನಡೆದ 22ನೇ ಆಲ್ ಇಂಡಿಯಾ ಇಂಟರ್ ಸ್ಕೂಲ್ ಮತ್ತು senior karate championship federation cup ಪಂದ್ಯಾವಳಿಯಲ್ಲಿ ಕರ್ನಾಟಕದಿಂದ 18 ವಿದ್ಯಾರ್ಥಿಗಳು ಭಾಗವಹಿಸಿ ಸಾಧನೆ ಮಾಡಿದ್ದಾರೆ.
ದೆಹಲಿ, ಪಶ್ಚಿಮ ಬಂಗಾಳ, ಹರಿಯಾಣ, ಅಸ್ಸಾಂ, ಮಣಿಪುರ, ಜಾರ್ಖಂಡ್, ಬಿಹಾರ, ತಮಿಳುನಾಡು, ಪಂಜಾಬ್ ಸೇರಿದಂತೆ 17 ರಾಜ್ಯಗಳಿಂದ ಸುಮಾರು 2500ಕ್ಕೂ ಹೆಚ್ಚು ಕರಾಟೆ ಪಟುಗಳು ಪಾಲ್ಗೊಂಡಿದ್ದು, ನಮ್ಮ ರಾಜ್ಯದ ಕರಾಟೆ ಪಟುಗಳು ಕಟಾ ಮತ್ತು ಕಮಿಟೆ ವಿಭಾಗಗಳಲ್ಲಿ ಸ್ಪರ್ಧಿಸಿ 8 ಚಿನ್ನದ ಪದಕ, 12 ಬೆಳ್ಳಿ ಪದಕ ಹಾಗೂ 9 ಕಂಚು, ಒಟ್ಟು 29 ಪದಕಗಳನ್ನು ಪಡೆದು ಚಾಂಪಿಯನ್ಶಿಪ್ನಲ್ಲಿ ಸೆಕೆಂಡ್ ರನ್ನರ್ ಅಪ್ ಪ್ರಶಸ್ತಿಯನ್ನು ಕರ್ನಾಟಕ ತಂಡ ಪಡೆದುಕೊಂಡಿದೆ. ಇವರ ಸಾಧನೆಗೆ ಬಾಗಲಕೋಟೆಯ ಶಾಸಕ ಎಚ್.ವೈ. ಮೇಟಿ, ಜಿಲ್ಲಾಧಿಕಾರಿ ಜಾನಕಿ ಕೆಎಂ, ಜಿಲ್ಲಾ ಪಂಚಾಯತ್ ಸಿಇಒ ಶಶಿಧರ್ ಕುರೇರ್, ಅಪರ ಜಿಲ್ಲಾಧಿಕಾರಿ ಪರಶುರಾಮ್ ಶಿನ್ನಾಳ್ಕರ್, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕ ಜಿಜಿ ಡೂಗನ್ನವರ್ ಇತರರು ಅಭಿನಂದನೆ ತಿಳಿಸಿದ್ದಾರೆ. ರಾಜ್ಯದ ಚೀಫ್ ಕೋಚ್ ಎಸ್.ಆರ್. ರಾಠೋಡ್ ಅವರ ನೇತೃತ್ವದಲ್ಲಿ ಕರಾಟೆ ಚಾಂಪಿಯನ್ಶಿಪ್ ಪಂದ್ಯಾವಳಿಯಲ್ಲಿ ಭಾಗವಹಿಸಲು ತೆರಳಿದ್ದರು. ಹಲವು ಪ್ರಶಸ್ತಿ ಪಡೆದುಕೊಂಡು ಬಂದಿರುವುದಕ್ಕೆ ಅಭಿನಂದನೆಗಳ ಮಹಾಪೂರ ಹರಿದು ಬಂದಿದೆ.